ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome to Rani's lifestyle with family. ನಾನು ನಿಮ್ಮ ಪ್ರೀತಿಯ ರಾಣಿ ಗಿರೀಶ್. ಇವತ್ತು ನಾನು ನನ್ನ ಫ್ರೈಡೇ ದಿನಚರಿ ಹೇಗಿರುತ್ತೆ ಅಂತ ಸ್ವಲ್ಪ ಹಂಚ್ಕೊಳ್ಳೋಣ ಅಂತ ಅಷ್ಟೇ. ಹಾಗೆ ನಾನು ಏನು ಕೆಲಸ ಮಾಡ್ತೀನಿ ಅಂತ ಕೂಡ ಇವತ್ತು ಕ್ಲಿಯರಾಗಿ ಹೇಳ್ತೀನಿ. ಮೊದಲು ನನ್ನ ದಿನ ಸ್ಟಾರ್ಟ್ ಆಗೋದೇ ಹೀಗೆ. ಇವತ್ತು ಶುಕ್ರವಾರ ಬೆಳಗ್ಗೆ ನಾಲ್ಕೂವರೆ ಆಗಿದೆ. ಎದ್ದಿದ ತಕ್ಷಣ ಮೊದಲಿಗೆ ನಾನು ಬಿಸಿ ನೀರನ್ನ ಕುಡಿತೀನಿ. ಅದ್ರ ಜೊತೆಗೆ ನಾನು ಬಂಗು ಪಿಗ್ಮೆಂಟೇಷನ್ಗೂ ಕೂಡ ಒಂದು ಮೆಡಿಸನ್ ಮಾಡ್ಕೋತೀನಿ. ಬಟ್ ಇದು ಅವತ್ತು ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಫ್ರೈಡೇ ನನಗೆ ತುಂಬ ಕೆಲಸ ಇರುತ್ತೆ. ಹಾಗಾಗಿ ಬರೀ ಬಿಸಿನೀರು ಮಾತ್ರ ಕುಡಿತೀನಿ. ಬೆಳಗ್ಗೆ ಎದ್ದು ಬಿಸಿನೀರು ಒಂದು ಗ್ಲಾಸ್ ಕುಡಿದ್ಮೇಲೆ ನನ್ನ ದಿನನ ಶುರು ಮಾಡ್ತೀನಿ. ಅಷ್ಟರಲ್ಲಿ ನಮ್ಮತ್ತೆ ಕೂಡ ಎದ್ದು ಬರ್ತಾರೆ. ಅವರು ವೆಯ್ಟ್ ಲಾಸ್ ಮಾಡೋದಕ್ಕೋಸ್ಕರ ಒಂದು ಹೆಲ್ತ್ ಡ್ರಿಂಕ್ನ ಮಾಡ್ಕೊಳ್ತಾರೆ. ನೋಡಿ, ನಾನು ನಿಮಗೆ ಆಲ್ರೆಡಿ ಇದನ್ನು ಹೇಳಿದ್ದೀನಿ. ಸಬ್ಜಾ ಸೀಡ್ಸಲ್ಲಿ ಅಂದರೆ ಫ್ಲೆಕ್ಸ್ ಸೀಡ್ಸಲ್ಲಿ ಮಾಡ್ಕೊಳ್ಳೋವಂಥದ್ದು. ಈ ಪೌಡರ್ನ ಬಿಸಿ ನೀರಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಕುದಿಯುವಂಥ ನೀರಿಗೆ ಹಾಕಿಬಿಟ್ಟು ಗ್ಲಾಸಲ್ಲಿ ಅರ್ಧ ನಿಂಬೆಹಣ್ಣು, ಅದಾದಮೇಲೆ ಜೇನುತುಪ್ಪ ಒಂದು ಸ್ಪೂನ್ ಜೊತೆಗೆ ಆ ಪೌಡರ್ ಹಾಕಿ ಸೇರಿಸಿರೋವಂಥ ನೀರನ್ನ ಮಿಕ್ಸ್ ಮಾಡಿ ನೀಟಾಗಿ. ಅದಾದಮೇಲೆ ಅದು ಸ್ವಲ್ಪ ಬಿಸಿ ಆರಬೇಕು, ಅಂದರೆ ಬೆಚ್ಚಗಿರಬೇಕು. ಆ ಥರ ಆದಮೇಲೆ ನಾವು ಆ ನೀರನ್ನ ಕುಡಿಯೋದ್ರಿಂದ ವೆಯ್ಟ್ ಲಾಸ್ನ ಆರಾಮಾಗೆ ಮಾಡ್ಕೋಬೋದು. ನಾನಿವತ್ತು ತಿಂಡಿಗೆ ವಾಂಗಿಬಾತ್ನ ಮಾಡ್ತಾಯಿದ್ದೀನಿ, ಯಾಕಂದರೆ ದೇವಸ್ಥಾನಕ್ಕೆಲ್ಲ ಹೋಗೋದಿರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಬೇಗ ಆಗುವಂಥ ತಿಂಡಿನ ನಾನಿವತ್ತು ಮಾಡ್ತಾಯಿದ್ದೀನಿ. ವಾಂಗಿಬಾತ್ನ ಮಾಡೋದಕ್ಕೆ ನಾನಿಲ್ಲಿ ನಾಲ್ಕರಿಂದ ಐದು ದೊಡ್ಡ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ. ಅದಾದಮೇಲೆ ವಾಂಗಿಬಾತ್ ಮಾಡೋದಕ್ಕೆ ಮೂರು ಉದ್ದ ಬದನೆಕಾಯಿ ಬರುತ್ತಲ್ವ ಗ್ರೀನ್ ಕಲರು, ಅದನ್ನು ಕೂಡ ತೊಗೊಂಡು ಅದನ್ನು ಅಷ್ಟೇ ಒಂದು ಪೀಸಲ್ಲಿ ನಾಲ್ಕು ಭಾಗಗಳನ್ನಾಗಿ ಮಾಡ್ಕೊಳ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಬದನೆಕಾಯಿ ತುಂಬ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬದನೆಕಾಯಿನ ಕಟ್ ಮಾಡಿದ ತಕ್ಷಣ ನಾವು ನೀರಲ್ಲಿ ಹಾಕೋಬೇಕು, ಇಲ್ಲಾಂದರೆ ಬದನೆಕಾಯಿ ನಾವೇನು ಕಟ್ ಮಾಡಿರ್ತೀವಲ್ವ ಅದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ, ಆವಾಗ ಚೆನ್ನಾಗಿರಲ್ಲ. ಅದಾದಮೇಲೆ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆ ಹಾಕ್ಕೊಳ್ತಾ ಇದ್ದೀನಿ ವಾಂಗಿಬಾತ್ಗೋಸ್ಕರ. ಹಾಗೆ ಸಿಪ್ಪೆ ತೆಗೆದು ಇಟ್ಕೊಂಡಿದ್ನಲ್ವ ಈರುಳ್ಳಿ, ಅದನ್ನು ಕೂಡ ಇವಾಗ ಚಿಕ್ಕ ಚಿಕ್ಕದಾಗೆ ಹೆಚ್ಕೊಳ್ತೀನಿ. ಈ ರೀತಿಯಾಗಿ ಹೆಚ್ಕೊಳ್ಳೋದ್ರಿಂದ ನಮಗೆ ತಿನ್ನಬೇಕಾದ್ರೆ ಕೆಲವರಿಗೆ ಈರುಳ್ಳಿ ಇಷ್ಟ ಆಗಲ್ಲ ಸಿಕ್ಕರೆ ಬಾಯಲ್ಲಿ, ಹಾಗಾಗಿ ಈ ಥರ ಹೆಚ್ಕೊಳ್ಳೋದ್ರಿಂದ ನಮಗೆ ಈರುಳ್ಳಿ ಸಿಗಲ್ಲ. ತುಂಬ ಚೆನ್ನಾಗಿ ಡ್ರೈ ಫ್ರೈ ಮಾಡೋದ್ರಿಂದ ನೀಟಾಗಿ ಇದು ಕೂಡ ಮೆಲ್ಟ್ ಆಗುತ್ತೆ. ರೈಸಲ್ಲಿ ಯಾವುದೇ ಥರ ಈರುಳ್ಳಿ ನಮಗೆ ಪೀಸ್ಗಳಾಗಿ ಸಿಗಲ್ಲ. ಅದಾದಮೇಲೆ ನಾನು ಒಣಮೆಣ್ಸಿನ್ಕಾಯಿನ ತಗೊಳ್ತಾ ಇದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಒಣಮೆಣ್ಸಿನ್ಕಾಯಿ, ಒಂದು ಹತ್ತರಿಂದ ಹದಿನೈದು ಕರಿಬೇವಿನ ಎಲೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿಟ್ಕೊಂಡಿದ್ದೀನಿ. ಇವಾಗ ತಿಂಡಿಗೆ ರೆಡಿ ಮಾಡಿ ಅದಾದಮೇಲೆ ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ನೆಲನ ಗುಡಿಸಿ ಒರೆಸ್ಕೊಳ್ತೀನಿ. ಇಷ್ಟೊತ್ತಿಗೆ ನನಗೆ ಆರು ಗಂಟೆ ಆಗೋಗುತ್ತೆ. ಅದಾದಮೇಲೆ ನಾನು ಸ್ನಾನ ಎಲ್ಲ ಮಾಡಿಕೊಂಡು ನೀಟಾಗಿ ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಇವತ್ತು ನಮ್ಮ ಅತ್ತೆ ಇದ್ದಿದ್ದರಿಂದ ನನಗೆ ತುಂಬ ಬೇಗನೆ ಕೆಲಸಗಳೆಲ್ಲ ಆಯಿತು. ದೇವ್ರ ಮನೆಯೆಲ್ಲ ಅವರೇ ನೋಡಿಕೊಂಡ್ರು, ಹೊರಗಡೆನೂ ಕೂಡ ಅವರೇ ಕ್ಲೀನ್ ಮಾಡ್ತಾರೆ ಯಾವಾಗೂ ಅಷ್ಟೇ. ಇವತ್ತು ಅವರು ವಾಕ್ ಹೋಗಿಲ್ಲ, ಹಾಗಾಗಿ ನನಗೆ ದೇವ್ರ ಮನೆಯೂ ಕೂಡ ಅವರೇ ಇವತ್ತು ರೆಡಿ ಮಾಡಿ ಕೊಟ್ಟಿದ್ದಾರೆ. ಜೊತೆಗೆ ಪೂಜೆ ಆಗೋದ್ರೊಳಗಡೆ ನನ್ನ ಮಗಳಿಗೆ ಸ್ಕೂಲಿಗೆ ರೆಡಿ ಮಾಡಬೇಕಲ್ವ, ಅವಳಿಗೆ ಏಯ್ಟ್ ಫಿಫ್ಟೀನ್ಗೆಲ್ಲ ಸ್ಕೂಲ್ ಇರುತ್ತೆ. ಹಾಗಾಗಿ ನಮ್ಮ ಅತ್ತೆ ಅಲ್ಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದಮೇಲೆ ತಿಂಡಿಗೆ ಒಗ್ಗರಣೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ನಾನು ಕೂಡ ದೇವಸ್ಥಾನದಲ್ಲಿ ದೀಪ ಹಚ್ಚೋದಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ತೊಗೊಂಡು ಜೊತೆಗೆ ನನ್ನ ಮಗಳನ್ನೂ ಕೂಡ ರೆಡಿ ಮಾಡಿಕೊಂಡು ಎಂಟು ಗಂಟೆ ಹೊತ್ತಿಗೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಜೊತೆಗೆ ವಾಂಗಿಬಾತ್ ಮಾಡೋದನ್ನು ನೋಡಿ, ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಸ್ಪೂನ್ ಸಾಸಿವೆ, ಸ್ವಲ್ಪ ಜೀರಿಗೆ, ಅದಾದಮೇಲೆ ಸ್ವಲ್ಪ ಕಡಲೆ ಬೀಜ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ಕಡಲೆ ಬೇಳೆನ ಹಾಕ್ಕೊಂಡು ಅದು ಕೂಡ ಸ್ವಲ್ಪ ಫ್ರೈ ಆದಮೇಲೆ ಮುರಿದಿಟ್ಕೊಂಡಿದ್ವಲ್ವ ಒಣಮೆಣ್ಸಿನ್ಕಾಯಿ, ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ನಾವು ಕರಿಬೇವನ್ನ ಹಾಕ್ಕೊಂಡು ಅದು ಚು ಚಟಪಟ ಅಂತಿದ್ದು ಸೌಂಡ್ ಬಂದಿದ್ದ ತಕ್ಷಣ ಈರುಳ್ಳಿನ ಹಾಕ್ಕೊಂಡು ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇರೋಣ. ಚೆನ್ನಾಗಿ ಈರುಳ್ಳಿನ ಬಾಡಿಸೋದ್ರಿಂದ ನಮಗೆ ಕ್ರಂಚಿಯಾಗಿ ಸಿಗಲ್ಲ. ನನಗೆ ಕ್ರಂಚಿ ಇಷ್ಟ ಆಗಲ್ಲ, ಸಾಫ್ಟ್ ಇದ್ರೇ ಈರುಳ್ಳಿ ತುಂಬ ಇಷ್ಟ ಆಗೋದು. ಹಾಗಾಗಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರಬೇಕು. ಐದರಿಂದ ಆರು ನಿಮಿಷ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಬದನೆಕಾಯಿ, ಅದನ್ನು ಕೂಡ ಇವ ಈ ಟೈಮಲ್ಲಿ ಹಾಕೋಬೇಕು. ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಬದನೆಕಾಯಿನ ಬಾಡಿಸ್ಕೊಳ್ಳೋದ್ರಿಂದ ನಮಗೆ ಅದು ಬದನೆಕಾಯ್ದು ಹಸಿ ಹಸಿ ಅನಿಸಲ್ಲ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಎಣ್ಣೆಯಲ್ಲಿ ನೀವು ಬದನೆಕಾಯಿನ ಫ್ರೈ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ನೀಟಾಗಿ ಎಣ್ಣೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಒಂದು ಹತ್ತು ನಿಮಿಷನೇ ಫ್ರೈ ಮಾಡ್ಕೋಬೇಕಾಗುತ್ತೆ, ಯಾಕೆಂದರೆ ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ನೋಡಿ ನಾನು ಉಪ್ಪು ಕೂಡ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಳ್ಳೋದ್ರಿಂದ ಬೇಗ ಸಾಫ್ಟ್ ಆಗುತ್ತೆ ಬದನೆಕಾಯಿ. ನಂತರ ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ನೆನೆಸಿ ಇಟ್ಕೊಂಡಿದ್ನೆ ಅಲ್ವಾ, ಅದನ್ನು ಚೆನ್ನಾಗೆ ಕಿವುಚಿ ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದು ರಸದ್ದು ನೀರೆಲ್ಲ ಇರುತ್ತಲ್ವ, ಆ ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ನೀಟಾಗಿ ಇದನ್ನು ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ ಎಣ್ಣೆ ಬಿಡಬೇಕು ನಮಗೆ ಒಗ್ಗರಣೆಯಲ್ಲಿ. ಆ ಟೈಮಲ್ಲಿ ನಾನು ಅರಿಶಿನ ಹಾಗೆ ವಾಂಗಿಬಾತ್ ಪೌಡರ್, ಅರಿಶಿನ ಒಂದು ಹಾಫ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ M T R vangibath powder ten rupees ಪ್ಯಾಕೆಟ್ನ ನಾನು ಒಂದು ಫುಲ್ ಹಾಕ್ಕೊಂಡಿದ್ದೀನಿ. ಇಷ್ಟೇ ವಾಂಗಿಬಾತ್ ಮಾಡೋದು, ತುಂಬ ಈಸಿ. ಅದಾದಮೇಲೆ ನಾನು ಚಿಕ್ಕದಾಗೆ ಹೆಚ್ಚಿಟ್ಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪನ್ನ ಈ ಟೈಮಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಹಾಗೆ ಡ್ರೈ ಫ್ರೈ ಮಾಡ್ತೀನಿ. ನೋಡಿ ಈ ರೀತಿಯಾಗಿ ತಳ ಹಿಡಿಯುತ್ತೆ, ಹಂಗಾಗಿ ನಾನು ಈ ಬಾಣಲಿನ ತೊಗೊಂಡಿದ್ದೀನಿ. ನಾನ್ ಸ್ಟಿಕ್ಕಲ್ಲಿ ಯೂಸ್ ಮಾಡಿದ್ರೆ ನಮಗೆ ಇಷ್ಟು ರಫಾಗೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಅದಕ್ಕಾಗಿ ನಾನು ಈ ಬಾಣಲಿನ ಉಪಯೋಗಿಸ್ಕೊಂಡು ವಾಂಗಿಬಾತ್ನ ರೆಡಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಯಲ್ಲಂತೂ ನನ್ನ ಮಗಳಿಗೂ ನನ್ನ ಹಸ್ಬೆಂಡ್ಗೂ ಸಿಕ್ಕಾಪಟ್ಟೆ ಇಷ್ಟ ವಾಂಗಿಬಾತ್ ಅಂದರೆ. ಹಾಗಾಗಿ ಶುಕ್ರವಾರ ಆಗಿರೋದ್ರಿಂದ ಹುಳಿ ಅನ್ನ ಮಾಡಬೇಕಲ್ವಾ, ಅದಕ್ಕೋಸ್ಕರ ನಾನು ವಾಂಗಿಬಾತ್ನ ಮಾಡ್ಕೊಂಡಿದ್ದೀನಿ. ಜೊತೆಗೆ ಇವಾಗ ಪೂಜೆನೂ ಕೂಡ ಮಾಡ್ತಾಯಿದ್ದೀನಿ. ದೀಪ ಹಚ್ಕೊಂಡು ಜೊತೆಗೆ ಗಂಧದ ಕಡ್ಡಿ ಹಾಗೆ ಒಂದು ಸಾಂಬ್ರಾಣಿನೂ ಕೂಡ ಹಚ್ತಾ ಇದ್ದೀನಿ. ಈ ಸಾಂಬ್ರಾಣಿ ಎಷ್ಟು ಘಮ್ಮನ್ನುತ್ತೆ ಗೊತ್ತಾ, ಅದ್ರ ಹೆಸರು ಚಂದನ ಅಂತ. ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ಸೇಮ್ ನಮಗೆ ಗಂಧದ ಸ್ಮೆಲ್ಲೇ ಬರುತ್ತೆ. ಎಷ್ಟು ಬೆಳಗ್ಗೆ ಹಚ್ಚಿದ್ರೆ ನಾವು ಮತ್ತು ರಾತ್ರಿ ನಾವು ಮಲಗೋ ಟೈಮ್ವರೆಗೂ ನಮಗೆ ಅದ್ರದ್ದು ಘಮ ಘಮ ಅಂತಿರುತ್ತೆ. ಮನೆಗೆ ಹೊರಗಡೆ ಹೋಗಿ ಏನಾದರೂ ನಾವು ಒಳಗಡೆ ಬಂದರೆ ಘಮ್ ಅಂತ ಗಂಧದ ಸ್ಮೆಲ್ ಬರ್ತಾ ಇರುತ್ತೆ ಇಡೀ ಮನೆಯಲ್ಲಿ. ಹಾಗಾಗಿ ನಾನು ಅದನ್ನು ಕೂಡ ನಿಮಗೆ ಹೇಳ್ತಾ ಇದ್ದೀನಿ, ನೀವು ಕೂಡ ಅದನ್ನು ಪರ್ಚೇಸ್ ಮಾಡಿ ಹಚ್ಚಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ಲು. ಮನೆ ಒಂಥರ ಫ್ರೆಶ್ ಫೀಲ್ ಕೊಡುತ್ತೆ ನಮಗೆ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಯಲ್ಲಿ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗ್ತೀವಿ. ಅದ್ರ ಜೊತೆಗೇ ನನ್ನ ಮಗಳೂ ಕೂಡ ಎಲ್ಲ ರೆಡಿ ಮಾಡಿ ನೀಟಾಗಿ ಅವಳು ಸ್ಕೂಲ್ಗೆ ಹೋಗ್ಬೇಕಲ್ವಾ, ನನ್ನ ಹಸ್ಬೆಂಡ್ ಹೋಗಿ ಅವಳನ್ನ ಸ್ಕೂಲಲ್ಲಿ ಬಿಟ್ಬಿಟ್ಟು ಮತ್ತು ಅವರು ದೇವಸ್ಥಾನಕ್ಕೆ ಬರ್ತಾರೆ. ಅಷ್ಟರಲ್ಲಿ ನಾವು ಕೂಡ ಹೋಗಿ ಪೂರ್ತಿ ತಯಾರಿನ ದೇವಸ್ಥಾನದಲ್ಲಿ ಮಾಡ್ಕೊಳ್ತೀವಿ. ನಿಂಬೆಹಣ್ಣು ದೀಪನ ಹಚ್ಚೋದಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇರ್ತೀವಿ. ಆಮೇಲೆ ಒಟ್ಟಿಗೆ ಎಲ್ಲರೂ ಸೇರಿ ಪೂಜೆ ಮಾಡಿ ಮನೆಗೆ ಬಂದು ನೆಕ್ಸ್ಟು ತಿಂಡಿ ತಿನ್ಕೊಂಡು ನಾನು ಆಫೀಸ್ಗೆ ಹೋಗಬೇಕು. ಏಯ್ಟ್ ಫೋರ್ಟಿ ಫೈಗೆಲ್ಲ ನಾನು ಮನೆಯಿಂದ ಹೊರಡಬೇಕು. ಬನ್ನಿ ದೇವಸ್ಥಾನದ ಹತ್ರ ಹೋಗೋಣ. ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ನಿಂಬೆಹಣ್ಣು ದೀಪ ಹಚ್ಚೋದಕ್ಕೋಸ್ಕರ ನಿಂಬೆಹಣ್ಣಿನ ದೀಪಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದೊಂದು ವಾರಕ್ಕೆ ಒಂದೊಂದು ನಿಂಬೆಹಣ್ಣನ್ನ ಎಕ್ಸ್ಟ್ರಾ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ವಾರದಲ್ಲಿ ಒಂದು ನಿಂಬೆಹಣ್ಣು ಎರಡು ದೀಪ, ಸೆಕೆಂಡ್ ವಾರ ಎರಡು ನಿಂಬೆಹಣ್ಣು ನಾಲ್ಕು ದೀಪ. ನಾನು ಇದು ಮೂರನೇ ವಾರ ವಿಡಿಯೋ ಮಾಡ್ತಾ ಇರೋದ್ರಿಂದ ಮೂರನೇ ವಾರದಲ್ಲಿ ನಾನು ಮೂರು ನಿಂಬೆಹಣ್ಣು ಆರು ದೀಪನ ಹಚ್ಚಿದ್ದೆ. ಇದು ಚೌಡೇಶ್ವರಿ ತಾಯಿ ದೇವಸ್ಥಾನ, ಅಮ್ಮನವರ ದೇವಸ್ಥಾನದಲ್ಲಿ ನಾನು ಪ್ರತಿ ಶುಕ್ರವಾರ ದೀಪನ ಹಚ್ತೀನಿ ಅಂತ ಸಂಕಲ್ಪನ ಮಾಡ್ಕೊಂಡಿದ್ದೀನಿ. ನನ್ನದೊಂದು ಕೋರಿಕೆ ಇದೆ, ಅದನ್ನು ಬೇಗ ಈಡೇರಿಸ್ಕೊಡಮ್ಮ ಅಂತ. ಹಾಗಾಗಿ ನಾನು ಸಂಕಲ್ಪನ ಮಾಡಿಕೊಂಡು ನೀಟಾಗಿ ತಾಯಿಗೆ ದೀಪನ, ನಿಂಬೆಹಣ್ಣು ದೀಪನ ಹಚ್ಚಿ ಆರತಿನ ಮಾಡ್ತೀನಿ. ಇದು ಎಂಟ್ರೆನ್ಸಲ್ಲಿರುವಂಥ ಪಾದ. ಇಲ್ಲಿ ಕುತ್ಕೊಂಡು ದೀಪನ ಹಚ್ಕೊಂಡು ಮೊದಲು ಪಾದಕ್ಕೆ ಪೂಜೆನ ಮಾಡಿ ಅದಾದಮೇಲೆ ನಾನು ಒಳಗಡೆ ಹೋಗಿ ಪೂಜೆನ ಮಾಡ್ತೀನಿ. ಬಟ್ ನಾನು ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ, ಭಕ್ತಿಯಿಂದ ಪೂಜೆ ಮಾಡೋಣ ಅಂತ ವೀಡಿಯೋನ ಸ್ಟಾಪ್ ಮಾಡಿ ಅದಾದಮೇಲೆ ನಾನು ಪೂಜೆನ ಮುಗಿಸ್ಕೊಂಡು ಮನೆಗೆ ಬಂದು ತಿಂಡಿ ಎಲ್ಲ ತಿನ್ಕೊಂಡು ನನ್ನ ಆಫೀಸ್ ಟೈಮ್. ನಾನು ಎಲ್ಲಿ ಕೆಲಸ ಮಾಡ್ತೀನಿ, ಏನು ಕೆಲಸ ಮಾಡ್ತೀನಿ ಅಂತ ನಿಮಗಿವತ್ತು ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನಗೆ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟ ನಮ್ಮ ಬಾಸ್ ಹಾಗೆ ಎಲ್ಲ ನನ್ನ ಫ್ರೆಂಡ್ಸ್ ಆಗಲಿ ಕೊಲೀಗ್ಸ್ ಆಗಲಿ ಎಲ್ರಿಗೂ thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನು ಟೈಲರ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಜವಾಗ್ಲೂ ಇಲ್ಲ, ನನಗೆ ಟೈಲರಿಂಗ್ ಕೆಲಸ ಎಲ್ಲ ಬರೋದೇ ಇಲ್ಲ. ಹಾಗೆ ಸುಮ್ಮನೆ ಒಂದು ಗಾರ್ಮೆಂಟ್ಸಲ್ಲಿ ಏನೆಲ್ಲ ಕೆಲಸಗಳಿರುತ್ತೆ ಅಂತಲೂ ಕೂಡ ಸ್ವಲ್ಪ ತೋರಿಸೋಣ ಅನ್ನಿಸ್ತು. ನನಗೆ ಟೈಲರಿಂಗ್ ಮಾಡೋದಕ್ಕೆ ಯಾಕೆ ಭಯ ಅಂದರೆ, ಆ ಕೈ ಹಿಡ್ಕೊಂಡು ಹೊಲಿಬೇಕಾದ್ರೆ ಎಲ್ಲಿ ನೀಡಲ್ ಒಳಗಡೆ ಸೇರ್ಕೊಬಿಡುತ್ತೋ ಅಂತ ತುಂಬ ಭಯ ಆಗುತ್ತೆ. ಹಾಗಾಗಿ ನಾನು ಯಾವತ್ತೂ ಟೈಲರಿಂಗ್ ಟ್ರೈ ಮಾಡೋದಕ್ಕೆ ಹೋಗಿಲ್ಲ. ಅದು ಫಾಸ್ಟ್ ಮೂವ್ ಆಗುತ್ತೆ ಅಲ್ವಾ ಮಷಿ ಮೆಷನು. ಹಾಗಾಗಿ ನಾನು ಕೆಲಸ ಮಾಡೋ ಕಂಪನಿಯ ಹೆಸರು ಮಹಾಲಕ್ಷ್ಮಿ I N C ಅಂತ. ಇದು ಗಾರ್ಮೆಂಟ್ಸ್, ಅಂದರೆ ಮೆನ್ ಶರ್ಟ್ಗಳು ಹಾಗೆ ಲೇಡೀಸ್ ವೇರ್ ಕೂಡ ರೆಡಿ ಆಗುತ್ತೆ. ಇದು ನಮ್ಮ ಆಫೀಸ್ನ ಶೋರೂಮ್. ಶರ್ಟ್ ಸ್ಯಾಂಪಲ್ಗಳು ಇಲ್ಲಿ ಹಾಕಿರ್ತೀವಿ. ಪ್ರತಿಯೊಂದು ಸ್ಟೈಲ್ದು ವೆರೈಟೀಸ್ ಆಫ್ ಶರ್ಟ್ಗಳು ನಮ್ಮ ಹತ್ರ ಇರುತ್ತೆ. ನೋಡ್ತಾ ಇದ್ದೀರಲ್ವಾ ಹೇಗಿದೆ ನಮ್ಮ ಆಫೀಸ್, ಆಫೀಸ್ನ ಶೋರೂಮ್ ತುಂಬ ಚೆನ್ನಾಗಿದೆ ಅಲ್ಲ? ಆ ಲೈಟಿಂಗ್ಸ್ಗೆ ನಾನು ಕೂಡ ಹೊಳಿತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬನ್ನಿ, ನನ್ನ ಕ್ಯಾಬಿನ್ನ ತೋರಿಸ್ತೀನಿ. ಹಾಗೆ ನಾನು ಏನು ಕೆಲಸ ಮಾಡ್ತೀನಿ ಅಂತಲೂ ಕೂಡ ನಿಮಗೆ ಹೇಳ್ತೀನಿ. ಇದು ನನ್ನ ಆಫೀಸ್ ರೂಮ್, ಇಷ್ಟು ದೊಡ್ಡದಿದೆ. ಇದು ನಾನು ಮಾ ಕೆಲಸ ಮಾಡೋ ಅಂಥ ಕ್ಯಾಬಿನ್. ಬನ್ನಿ ಒಳಗಡೆ ಹೋಗೋಣ,
ನಾನು ಕೆಲಸ ಮಾಡೋ ಜಾಗ.
ನನ್ನ ಸೀನಿಯರ್ನ ಮಾತಾಡ್ಸೋಣ.
ಹಾಯ್ ಸಿಸ್, ಇವರು ನನ್ನ ಸೀನಿಯರ್ ಮಮತಾ ಅಂತ, ನನ್ನ ಸೀನಿಯರ್.
ಹಾಯ್,
Hi everyone.
Hi. ಇದು ನಾನು ಕೆಲಸ ಮಾಡೋ ಜಾಗ. ಇದು ನನ್ನ ಸಿಸ್ಟಮ್, ನನ್ನ ಟೇಬಲ್.
ಕೂತ್ಕೊಳ್ಳಿ. ನಾನು ಏನು ಕೆಲಸ ಮಾಡ್ತೀನಿ ಅಂತ ಇವಾಗ ನಿಮಗೆ ಹೇಳ್ತೀನಿ. ನಾನು ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿ ಅಕೌಂಟ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತೀನಿ. ನನ್ನ ಕೆಲಸ ಇದು, ನನ್ನ ಪ್ರೊಫೆಷ್ನಲ್ ಇದು. ನನಗೆ ನಿಜವಾಗ್ಲೂ ಟೈಲರಿಂಗ್ ಎಲ್ಲ ಬರಲ್ಲ.
ಇವರು ನಮ್ಮ H R department head, H R manager Sugandha ಅಂತ.
Hi
ಹಾಯ್ ಹೇಳಿ ಮ್ಯಾಮ್,
ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ.
ನನ್ನ ಬಗ್ಗೆ ಸ್ವಲ್ಪ ಹೇಳಿ.
ಇವರು ರಾಣಿ ಅಂತ ನಮ್ಮ ಕಂಪನಿಯಲ್ಲಿ ಅಕೌಂಟ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಸೆವೆನ್ ಏಯ್ಟ್ ಇಯರ್ಸ್ ಇಂದ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. Thank you.
ನಾನು ಇವ್ರಿಗೆ thanks ಹೇಳಲೇಬೇಕು, ಯಾಕೆಂದರೆ ನನ್ನ ಪೂರ್ತಿ ವೀಡಿಯೋನ ಶೂಟ್ ಮಾಡಿದ್ದು ಅವರೇನೆ. ಹಾಗಾಗಿ ನೆಕ್ಸ್ಟ್ ನನ್ನ ಕೊಲೀಗ್ಸ್ನೆಲ್ಲ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇವಳು ನಮ್ರತಾ ಅಂತ ಮರ್ಚೆಂಡೈಸರು. ಇವಳಿಗೆ ಕನ್ನಡ ಬರಲ್ಲ, ಹಿಂದಿ ಮಾತ್ರ, ನಾರ್ತ್ ಸೈಡ್. ಹಾಗಾಗಿ ಅದಾದಮೇಲೆ ಇವರು ಕ್ವಾಲಿಟಿ ಇನ್ಚಾರ್ಜ್ ಸಂತೋಷ್. ಇನ್ನೂ ಸುಮಾರು ಜನ ಇರಲಿಲ್ಲ, ಹಾಗಾಗಿ ನಾನು ಎಷ್ಟು ಜನ ಇದ್ದಾರೋ ಅಷ್ಟು ಅಷ್ಟು ಜನನ ಮಾತ್ರ ವೀಡಿಯೋ ಮಾಡಿದ್ದೀನಿ. ಇವನು ನನ್ನ ತಮ್ಮ ಅಂತಲೇ ಹೇಳ್ಬೋದು, ಸೈಯದ್ ಅಂತ. ಇವನು ಕೂಡ ಮರ್ಚೆಂಡೈಸರ್. ನೆಕ್ಸ್ಟ್ ಬನ್ನಿ, ಬೆಸ್ಟ್ ಜಾಗ ಅಂದರೆ ಬಿಸಿ ಬಿಸಿಯಾಗಿ ತಲೆನೋವು ಬಂದಾಗ ಟೀ ಮಾಡಿಕೊಡೋ ಅಂಥ ಜಾಗ, ಅದೇ ನಮ್ಮ ಟೀ ರೂಮ್. ಇವರಂತೂ ತುಂಬ ಕಾಮಿಡಿ ಮಾಡ್ತಾರೆ, ಹಾಗಾಗಿ ನಾವು ತುಂಬ ಜೋರಾಗಿ ನಗ್ತಾ ಇದ್ವಿ ಅವ್ರೇನೋ ಹೇಳಿದ್ರು ಅಂತ. ಇವರೇ ಟೀ ಮೇಕರ್ ಲಕ್ಷ್ಮಿ, ನಮಗೆ ಬಿಸಿ ಬಿಸಿಯಾಗಿ ಟೀ ಕೊಡೋ ಅಂಥವ್ರು. ಅದಾದಮೇಲೆ ನಾನು ಸ್ವಲ್ಪ ಗಾರ್ಮೆಂಟ್ಸ್ನ ಹೇಗಿದೆ ಅಂತ ತೋರಿಸೋಣ ಅಂತ. ಇದು ನಮ್ಮ ಸಿವಿಂಗ್ ಸೆಕ್ಷನ್, ಅಂದರೆ ಸ್ಟಿಚಿಂಗ್ ಆಗುತ್ತಲ್ವ ಶರ್ಟ್ಸ್ಗಳೆಲ್ಲ, ಇದು ಆ ಜಾಗ ನೋಡಿ.
ಒನ್ ಫ್ಲೋರ್ ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಗಾರ್ಮೆಂಟ್ಸ್ ಎಲ್ಲ ನಮ್ಮ ಹತ್ರ ಇಲ್ಲೇ ರೆಡಿ ಆಗೋದು, ಅಂದರೆ ಸ್ಟೆಪ್ ಬೈ ಸ್ಟೆಪ್ ರೆಡಿ ಆಗುತ್ತೆ. ಒಂದೊಂದು ಪಾರ್ಟ್ ಕೂಡ ಒಬ್ಬೊಬ್ಬರು ರೆಡಿ ಮಾಡಿ ಮುಂದೆ ಮುಂದೆ ಮೂವ್ ಮಾಡಿದ ಮಾಡಿದ ಹಾಗೆ ಎಲ್ಲ ನೀಟಾಗಿ ಒಂದು ಶರ್ಟ್ ಆಗಿ ಮುಂದೆ ಬರುತ್ತೆ. ಅದಾದಮೇಲೆ ಇದು ನಮ್ಮ ಫ್ಯಾಬ್ರಿಕ್ ಗೋಡೌನ್, ಅಂದರೆ ಫ್ಯಾಬ್ರಿಕ್ ಸೆಕ್ಷನ್. ಫ್ಯಾಬ್ರಿಕ್ ಎಲ್ಲನೂ ಸ್ಟಾಕ್ ಮಾಡುವಂಥ ಜಾಗ, ಹಾಗೆ ಚೆಕಿಂಗ್ ಮಾಡುವಂಥ ಜಾಗ. ನೆಕ್ಸ್ಟ್ ಫ್ಯಾಬ್ರಿಕ್ ಬಂದಮೇಲೆ ಕಟ್ಟಿಂಗ್ ಆಗಬೇಕಲ್ವಾ, ಹಾಗಾಗಿ ಇದು ಕಟ್ಟಿಂಗ್ ಡಿಪಾರ್ಟ್ಮೆಂಟ್. ಲೇ ಹಾಕ್ತಾರೆ, ಅದಾದಮೇಲೆ ಕಟ್ಟಿಂಗ್ ಮಾಡ್ತಾರೆ. ಇದು ನೋಡಿ ಬ್ಯಾಂಡ್ ನೈಫ್ ಮಿಷನ್, ಇಲ್ಲಿ ಕಟ್ ಮಾಡೋದು, ಅದು ಮೆಷನ್ ನೋಡಿದ್ರೇ ಭಯ ಆಗುತ್ತೆ. ಇವರೆಲ್ಲ ನಮ್ಮ ಕ್ಲೀನಿಂಗ್ ಸೆಕ್ಷನ್ ಅವರು. ಅವರಿಲ್ಲ ಅಂದರೆ ಎಷ್ಟು ಡರ್ಟಿಯಾಗಿರುತ್ತೆ ಅಲ್ವಾ, ಹಾಗಾಗಿ ಅವ್ರನ್ನೂ ಕೂಡ ತೋರಿಸ್ತಾ ಇದ್ದೀನಿ. ಜೊತೆಗೆ ಇವರು ಕಟ್ಟಿಂಗ್ನ ಸೀರಿಯಲಾಗಿ ತಗೊಳ್ಳೋದಕ್ಕೋಸ್ಕರ ನಂಬರಿಂಗ್ ಮಾಡ್ತಾರೆ. ಎಷ್ಟು ಫಾಸ್ಟಾಗಿ ನಂಬರಿಂಗ್ ಮಾಡ್ತಾರೆ ಅಂದರೆ ಕೈ ಫಾಸ್ಟಾಗಿ ಆಡಿಸ್ಕೊಂಡು. ಇದು ನಮ್ಮ ಕಟ್ಟಿಂಗ್ ಸೆಕ್ಷನ್ನ ಪೂರ್ತಿ ಪಿಕ್ಚರ್. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಅಂದರೆ ನನ್ನ ರುಟೀನ್ ಹೇಗಿರುತ್ತೆ ಫ್ರೈಡೇ ಬೆಳಗ್ಗೆ ಫೋರ್ ತರ್ಟಿಯಿಂದ ಇನ್ನು ಸಂಜೆ ಫೈವ್ ತರ್ಟಿವರೆಗೂ ನಾನು ಇಲ್ಲೇ ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಅಂದರೆ ನನ್ನ ಕೆಲಸನ ನಾನು ಮಾಡಿಕೊಂಡು. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಮಿಸ್ ಮಾಡದೆ ವಿಡಿಯೋನ ನೋಡಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ನಾನು ಹೊರಡ್ತಾ ಇದ್ದೀನಿ. ಬಾಯ್.